ಲೋಕಸಭಾ ಚುನಾವಣೆ ದಿನಾಂಕ ಘೋಷಣೆ ಹಿನ್ನೆಲೆಯಲ್ಲಿ ಉಡುಪಿ ಜಿಲ್ಲಾಧಿಕಾರಿ ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ. ಒಂದಷ್ಟು ಮಾಹಿತಿಗಳನ್ನು ನೀಡಿದ್ದಾರೆ. ಅದೇ ರೀತಿಯಾಗಿ ಚುನಾವಣಾ ನೀತಿ ಸಂಹಿತೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆಯೂ ಮಾಹಿತಿಯನ್ನು ನೀಡಿದ್ದಾರೆ ವಿದ್ಯಾಕುಮಾರಿಯವರು.
ಬಂದಿದೆ. 15 ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ 8 ಅಸೆಂಬ್ಲಿ ಸೆಗ್ಮೆಂಟ್ಸ್ ಇದೆ. ಇದರಲ್ಲಿ ಮುಖ್ಯವಾಗಿ 119 ಕುಂದಾಪುರ, 120 ಉಡುಪಿ, 121 ಕಾಪು, ಅದೇ ರೀತಿಯಲ್ಲಿ 122 ಕಾರ್ಕಳ, 123 ಶೃಂಗೇರಿ, 124 ಮೂಡಿಗೆರೆ, 125 ಚಿಕ್ಕಮಗಳೂರು ಮತ್ತು 126 ತರೀಕೆರೆ, ಒಟ್ಟು 8.
ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಮತದಾರರು 15,72,958. ಇದರಲ್ಲಿ ಮಹಿಳೆಯರು ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ. 8,10,362 ಮಹಿಳೆಯರಿದ್ದಾರೆ. ಪುರುಷ ಮತದಾರರು 7,62,558. ತೃತೀಯ ಲಿಂಗಿಗಳು 38 ಮಂದಿ. ಒಟ್ಟು ಮತದಾರರು 15,72,958. ಇನ್ನು 565 ಮಂದಿ ವಿಕಲಚೇತನ ಮತದಾರರಿದ್ದಾರೆ. 17,959 ಮಂದಿ ಹಿರಿಯ ನಾಗರಿಕ ಮತದಾರರಿದ್ದಾರೆ. ಇನ್ನು ಅತಿ ಹೆಚ್ಚಾಗಿ ಶತಾಯುಷಿ ಮತದಾರರನ್ನ ನಾವಿಲ್ಲಿ ಕಾಣಬಹುದು. ಒಟ್ಟು 331 ಶತಾಯುಷಿ ಮತದಾರರಿದ್ದಾರೆ. ಒಟ್ಟಿಗೆ 536 ಮಂದಿ ಶತಾಯುಷಿ ಮತದಾರರು ಮತ್ತೆ ಯುವ ಮತದಾರರು 29,909. ಇನ್ನು ಮಂಗಳೂರಿನಲ್ಲೂ ಅಷ್ಟೇ ಬಹಳಷ್ಟು ಸಂಖ್ಯೆಯನ್ನು ಗಮನಿಸಿದರೆ 9 ಲಕ್ಷಕ್ಕೂ ಅಧಿಕ ಮಹಿಳಾ ಮತದಾರರಿದ್ದಾರೆ. ಪುರುಷ ಮತದಾರರು ಸಂಖ್ಯೆಯಲ್ಲಿ ಕಡಿಮೆ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಗಮನಿಸಿದರೆ ಮಂಗಳೂರು ನಗರ ಉತ್ತರ, ಮಂಗಳೂರು ನಗರ ದಕ್ಷಿಣ ಈ ಎರಡು ಕ್ಷೇತ್ರಗಳಲ್ಲಿ ಅತಿ ಹೆಚ್ಚಿನ ಮತಗಟ್ಟೆಗಳು ಕೂಡ ಕಂಡು ಬಂದಿವೆ. ಇನ್ನು ಜಿಲ್ಲಾಧಿಕಾರಿಯವರು ಸ್ಪಷ್ಟ ನಿರ್ದೇಶನವನ್ನು ನೀಡಿದ್ದಾರೆ.
ಬಾಲಕಾರ್ಮಿಕರನ್ನ ಚುನಾವಣೆ ಪ್ರಚಾರಕ್ಕೆ ಬಳಸುವ ಹಾಗಿಲ್ಲ, ವೈಯಕ್ತಿಕ ನಿಂದನೆ, ಧಾರ್ಮಿಕ ವಿಚಾರ ಕೆರಳಿಸುವಂತ ಮತ ಪ್ರಚಾರ ಮಾಡುವ ಹಾಗಿಲ್ಲ, ವೈಯಕ್ತಿಕ ಘನತೆಯನ್ನ ಗೌರವಿಸಿ ಅಂತ ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದ್ದಾರೆ ಉಡುಪಿ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ.